ನಮಸ್ಕಾರ ಫ್ರೆಂಡ್ಸ್, Maruthi Tech and Fun ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಮೊಬೈಲ್ನಲ್ಲಿ ತೆಗೆದಿರಬಹುದಾದಂತಹ ಒಂದು ಸಾಮಾನ್ಯ ಫೋಟೋವನ್ನು ಆಕರ್ಷಕ ರೀತಿಯಲ್ಲಿ ಹೇಗೆ ಎಡಿಟ್ ಮಾಡೋ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದಕ್ಕಾಗಿ ನೀವು ಒಂದು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಈ ಆ್ಯಪ್ನ ಹೆಸರು ಬಂದು PicsArt ಅಂತ. ಇದೊಂದು ಅತ್ಯುತ್ತಮವಾದ ಆ್ಯಪ್. ಇದೊಂದು 4.5 ರೇಟಿಂಗ್ ಇರ್ತಕ್ಕಂತಹ ಒಂದು ಆ್ಯಪ್ ಆಗಿದೆ. ಈ ಆ್ಯಪ್ ಅನ್ನು ನೀವು ಗೂಗಲ್ ಪ್ಲೇ ಮೂಲಕ ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ನಮ್ಮ ಈ ವಿಡಿಯೋದ ಕೆಳಗಿರುವ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಕೂಡ ನೀವು ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ಆ ಆ್ಯಪ್ ನ ಇನ್ಸ್ಟಾಲ್ ಮಾಡಿದ ನಂತರ ನೀವು ಅದನ್ನು ಹೇಗೆ ಉಪಯೋಗಿಸೋದು, ನಿಮ್ಮ ಫೋಟೋವನ್ನು ಹೇಗೆ ಎಡಿಟ್ ಮಾಡೋ ಎಂಬ ಬಗ್ಗೆ ನಾನು ಸಂಪೂರ್ಣವಾದ ಒಂದು ಡೀಟೇಲ್ಸ್ ಅನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ನಮ್ಮ Maruthi Tech and Fun ಚಾನಲ್ಗೆ ಇಲ್ಲಿವರೆಗೆ ನೀವು ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಇದು PicsArt ನ ಮೇನ್ ಪೇಜ್. ಇಲ್ಲಿ ನೀವು ಪ್ಲಸ್ ಬಟನ್ ಆಕಾರದ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿ. ಮೊದಲನೇದಾಗಿ ಕೆಲವೊಂದು ಸೆಟ್ಟಿಂಗ್ಸ್ ಕೇಳುತ್ತೆ, ಅದಕ್ಕೆಲ್ಲ ಅಲೋ ಅಂತ ಕೊಟ್ಬಿಡಿ. ಸೊ ಆನಂತರ ಏನ್ ಮಾಡ್ಬೇಕಾಗುತ್ತೆ, ನೀವು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೀವು ಬೇಕಾದ ಫೋಟೋವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಈ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆನಂತರ ಏನಾಗುತ್ತೆ, ಫೋಟೋಸ್ ಟೂಲ್ಸ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಕ್ರಾಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ರಾಪ್ ಅಂದ್ರೆ ನಿಮ್ಗೆ ಏನಾಗುತ್ತೆ ಫ್ರೆಂಡ್ಸ್, ಈ ಕ್ರಾಪ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಫೋಟೋವನ್ನು ಅಡ್ಜಸ್ಟ್ ಮಾಡ್ಕೊಳ್ಬಹುದು. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಫೋಟೋವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬಹುದು. ಆನಂತರ ಫ್ರೀ ಕ್ರಾಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಫ್ರೀ ಕ್ರಾಪ್ ಏನ್ ಕೆಲಸ ಮಾಡುತ್ತೆ ಅಂದ್ರೆ ನಿಮ್ಮ ಫೋಟೋ ಎಷ್ಟು ನೀವು ಕಟ್ ಮಾಡ್ಕೊಳ್ಬೇಕು ಅದನ್ನ ನೀವು ಇಲ್ಲಿ ಇದ್ರ ಮೂಲಕ ಮಾಡ್ಕೊಳ್ಬಹುದು. ನೀವು ಬ್ರಷ್ ಬಟನ್ ಆಕಾರದ ಬ್ರಷ್ ಇದೆಯಲ್ಲ ಅದೊಂದು ಚಿತ್ರ, ಹಾಗೇನೆ ಪಕ್ಕದಲ್ಲಿ ರಬ್ಬರ್, ಇವೆರಡನ್ನು ಉಪಯೋಗಿಸ್ಕೊಂಡು ಈ ರೀತಿಯಾಗಿ ನೀವು ಈ ಚಿತ್ರವನ್ನು ನೀವು ಕಟ್ ಮಾಡ್ಕೊಳ್ಬಹುದು. ನಿಮ್ಮ ಕಟಿಂಗ್ ಎಲ್ಲ ಮುಗಿದ ನಂತರ ಇದನ್ನ ಸೇವ್ ಮಾಡ್ಕೊಳ್ಳಿ. ಈ ಸೇವ್ ಮಾಡಿದಂತಹ ಚಿತ್ರ ನಿಮಗೆ ಸ್ಟಿಕರ್ಸ್ ಅಲ್ಲಿ ಸೇವ್ ಆಗಿರುತ್ತೆ. ಸೊ ಈಗ ಏನ್ ಮಾಡೋಣ, ನಾವು ಈಗ ಬ್ಯಾಕ್ ಗ್ರೌಂಡ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಪ್ಲಸ್ ಬಟನ್ ಕ್ಲಿಕ್ ಮಾಡ್ತಾ ಇದೀವಿ. ಆ ನಂತರ ಇಲ್ಲಿ ನಮಗೆ ಬೇಕಾದಂತಹ ಒಂದು ವಾಲ್ ಪೇಪರ್ ಅನ್ನು ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಒಂದು ಬ್ಯಾಕ್ ಗ್ರೌಂಡ್ ಅನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಬ್ಯಾಕ್ ಗ್ರೌಂಡ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಆ ನಂತರ ನೀವು ಏನ್ ಮಾಡ್ಬೇಕಾಗುತ್ತೆ, ಇದನ್ನು ಎಫೆಕ್ಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇದನ್ನು ಬ್ಲರ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ನಾನು ಸ್ವಲ್ಪ ಬ್ಲರ್ ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಬ್ಲರ್ ಅಂತ ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬ್ಲರ್ ಅನ್ನು ಮಾಡ್ಕೊಳ್ಬಹುದು. ಸೊ ಆ ನಂತರ ಏನ್ ಮಾಡ್ಬೇಕಾಗುತ್ತೆ, ಮತ್ತೆ ನಾವು ಸ್ಟಿಕ್ಕರ್ಸ್ಗೆ ಹೋಗೋಣ. ಸ್ಟಿಕ್ಕರ್ ಅಲ್ಲಿ ಇರ್ತಕ್ಕಂಥ ಆ ಫೋಟೋವನ್ನು ವಾಪಸ್ ತರೋಣ ಇಲ್ಲಿಗೆ. ಸೊ ವಾಪಸ್ ತಂದಿದೆ ನೋಡಿ. ಇದನ್ನು ನಿಮ್ಗೆ ಎಷ್ಟು ಆಕೃತಿ ಬೇಕೋ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಆ ನಂತರ ನೀವು ಸ್ಟಿಕ್ಕರ್ಸ್ ಮೇಲೆ ಮತ್ತೆ ಹೋಗಿ ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಸ್ಟಿಕ್ಕರ್ಸ್ ಕಾಣ್ತವೆ. ನಿಮಗೆ ಯಾವುದೋ ಒಂದು ಉತ್ತಮ ಅನ್ಸುತ್ತೆ ಅದನ್ನ ನೀವು ಇಲ್ಲಿ ತಗೊಂಬಂದು ನೀವು ಇಲ್ಲಿ ಅಂಟಿಸ್ಬೋದು ನೋಡಿ ಫ್ರೆಂಡ್ಸ್. ಇದಾದ ನಂತರ ನಾನು ಮತ್ತೆ ಸ್ಟಿಕ್ಕರ್ಸ್ಗೆ ಹೋಗ್ತಾ ಇದ್ದೀನಿ. ಸ್ಟಿಕ್ಕರ್ಸ್ ನಲ್ಲಿ ಒಂದು ರೆಕ್ಕೆ ಆಕೃತಿಯ ಒಂದು ಚಿತ್ರ ತರ್ತಾ ಇದ್ದೀನಿ. ಸೊ ಆ ನಂತರ ಏನ್ ಮಾಡಬೇಕು, ಆ ರೆಕ್ಕೆ ಮೇಲೆ ಕ್ಲಿಕ್ ಮಾಡಿ ಮೇಲೆ ಒಂದು ರಬ್ಬರ್ ಬಟನ್ ಐತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಳಗಡೆ ರಬ್ಬರ್ ಆಪ್ಷನ್ ಬರುತ್ತೆ. ಸೊ ಆ ರಬ್ಬರ್ ಆಪ್ಷನ್ ಅನ್ನು ನೀವೇನ್ ಮಾಡ್ಬೇಕಾಗುತ್ತೆ, ಸೊ ಅದನ್ನ ನೀವು ಇಲ್ಲಿ ಕರೆಕ್ಟ್ ಆಗಿ ಅಡ್ಜಸ್ಟ್ ಮಾಡೋಕೆ ಅದನ್ನ ಅಳಿಸ್ಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ನೀಟಾಗಿ ಅಲ್ಲಿ ಅಳಿಸ್ಕೊಳ್ಬೇಕಾಗುತ್ತೆ.
ಆನಂತರ ನೀವು ಬ್ಯೂಟಿಫೈ ಮೇಲೆ ಕ್ಲಿಕ್ ಮಾಡಿ, ಆನಂತರ ಸ್ಕಿನ್ ಟೋನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಕಿನ್ ಟೋನ್ ಮೇಲೆ ಕ್ಲಿಕ್ ಮಾಡೋದ್ರೆ ನೀವು ಒಂದು ಮಗುವಿನ ಆಕೃತಿ ಎಲ್ಲ ಅದನ್ನ ಸ್ಕಿನ್ ಯಾವ ರೀತಿ ಬೇಕಂದ್ರೆ ಯಾವ ಕಲರ್ ಬೇಕೋ ನೀವು ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಬಹುದು ನೋಡಿ. ಸೊ ಆನಂತರ ಟೂಲ್ಸ್ ಮೇಲೆ ಕ್ಲಿಕ್ ಮಾಡಿ, ಆನಂತರ ಕರ್ವ್ ಮೇಲೆ ಕ್ಲಿಕ್ ಮಾಡಿ. ಕರ್ವ್ಸ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಕಲರ್ ಅಡ್ಜಸ್ಟ್ಮೆಂಟ್ ನೀವು ಅಲ್ಲಿ ಎಡಿಟ್ ಮಾಡ್ಕೊಳ್ಬಹುದು ನೋಡಿ. ಸ್ವಲ್ಪ ಅದನ್ನ ಅಡ್ಜಸ್ಟ್ ಮಾಡಿದ್ರೆ ಸಾಕು, ನಿಮ್ಗೆ ಕಲರ್ ಎಡಿಟ್ ಆಗುತ್ತೆ. ಆನಂತರ ಟೂಲ್ಸ್ ಮೇಲೆ ಕ್ಲಿಕ್ ಮಾಡಿ, ಆನಂತರ ನೋಡಿ ಫ್ರೆಂಡ್ಸ್ ಎನ್ಹೆನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಎನ್ಹೆನ್ಸ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಿಮಗೆ ಬ್ರೈಟ್ನೆಸ್ ಯಾವ ರೀತಿ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಬೋದು ಇದರಲ್ಲಿ ನೋಡಿ, ಯಾವ ರೀತಿ ಬ್ರೈಟ್ನೆಸ್ ಹೆಚ್ಚು ಕಡಿಮೆ ಮಾಡಿಕೊಳ್ಬಹುದು. ಸೊ ಇದಾದ ನಂತರ ಮತ್ತೆ ಟೂಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತೆ ಪರ್ಸ್ಪೆಕ್ಟಿವ್ ಮೇಲೆ ಕ್ಲಿಕ್ ಮಾಡಿ. ಈ ಪರ್ಸ್ಪೆಕ್ಟಿವ್ ಏನ್ ಮಾಡುತ್ತೆ, ನಿಮಗೆ ಫೋಟೋನ ನಿಮಗೆ ವರ್ಟಿಕಲ್ ಆಗಿ ಸ್ವಲ್ಪ ಬೆಂಡ್ ಮಾಡ್ಬೋದು ನೋಡಿ. ಈಗ ಕಾಣ್ತಾ ಇರ್ಬೋದು. ಸೊ ಈ ರೀತಿಯಾಗಿ ಬೆಂಡ್ ಮಾಡ್ಬೋದು, ಈ ರೀತಿಯಾಗಿ ಬೆಂಡ್ ಮಾಡೋದು. ನಾನು ಈ ಫೋಟೋಕ್ಕೆ ಮಾಡ್ತಾ ಜಸ್ಟ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದಾದ ನಂತರ ನಾನು ಟೂಲ್ಸ್ ನಲ್ಲಿ ಇನ್ನೊಂದು ಆಪ್ಷನ್ ಹೇಳ್ಕೊಡ್ತಾ ಇದ್ದೀನಿ. ಅದು ಏನಪ್ಪಾ ಅಂದ್ರೆ ಮೋಷನ್ ಅಂತ. ಈ ಮೋಷನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ಒಂದು ಸಿನಿಮಾದ ಒಂದು ಪೋಸ್ಟರ್ ತರ ನಿಮಗೆ ಒಂದು ಅಡ್ಜಸ್ಟ್ ಮಾಡ್ಬೋದು ನೋಡಿ. ಈಗ ನಾನು ಜಸ್ಟ್ ಏನ್ ಮಾಡ್ತೀನಿ, ಈ ಫೋಟೋ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಮೋಷನ್ ತರ ಬರೋ ರೀತಿ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಗೆ ಕಾಣ್ತಾರೆ. ಸೊ ಈ ರೀತಿ ಅಷ್ಟು ಮಾಡಿದ್ದೀನಿ. ಸೊ ಇದನ್ನ ಇಟ್ಕೊಂಡು ಸ್ವಲ್ಪ ಜಾಗ ಡ್ರಾಗ್ ಮಾಡ್ಕೊಂಡು ಹಿಂದೆ ಹೇಳ್ಕೊಂಡು ಹೋದ್ರೆ ಸಾಕು ನೋಡಿ, ಈ ರೀತಿ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಫೋಟೋ. ಸೊ ಇದಾದ ನಂತರ ಇದಕ್ಕಿಂತ ಸೂಪರ್ ಆಗಿರ್ತಕ್ಕಂಥ ಇನ್ನೊಂದು ಆಪ್ಷನ್ ನಾನು ಈಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ಇದಕ್ಕೋಸ್ಕರ ನೀವು ಟೂಲ್ಸ್ ಮೇಲೆ ಕ್ಲಿಕ್ ಮಾಡಿ, ಆದ ನಂತರ ನೀವು ಡಿಸ್ಪರ್ಷನ್ ಮೇಲೆ ಕ್ಲಿಕ್ ಮಾಡಿ. ಈ ಡಿಸ್ಪರ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಯಾವ್ದೋ ಒಂದು ಚಿತ್ರದ ಮೇಲೆ ಇರ್ತಕ್ಕಂಥ ಒಂದು ರೆಡ್ ಒಂದು ಇದು ಬರುತ್ತೆ ಸ್ಕೆಚ್ ಪೆನ್ ತರ. ಸೊ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಜಸ್ಟ್ ಇದಾದ ನಂತರ ನೀವು ಜಸ್ಟ್ ಅಲ್ಲಿ ಮುಂದೆ ಯಾರ ಬಟನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು ನೋಡಿ, ಈ ರೀತಿಯಾಗಿ ಕಾಣುತ್ತೆ, ಸೂಪರ್ ಆಗಿರುತ್ತೆ. ಸೊ ಇದಾದ ನಂತರ ಒಂದು ಆ ರೆಕ್ಕೆಗಳಿಗೆ ಒಂದು ಮಿಂಚಿ ಮಿಂಚಿ ಇರ್ತಕ್ಕಂಥ ಒಂದು ಸ್ಟಾರ್ಸ್ ಕೂಡ ಹಾಕೋಣ. ಸೊ ಅದಕ್ಕೋಸ್ಕರ ಬ್ರಷಸ್ ಮೇಲೆ ಕ್ಲಿಕ್ ಮಾಡ್ತಾ ಇದೀನಿ. ಸೊ ಇಲ್ಲಿ ಮಿಂಚಿ ಇರ್ತಕ್ಕಂಥ ಒಂದು ಸ್ಟಾರ್ಸ್ ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದೀನಿ. ಸೊ ಅದನ್ನ ತಗೊಂಡು ಜಸ್ಟ್ ನೀವೀಗ ಆ ರೆಕ್ಕೆ ಸುತ್ತ ಈ ಮಾಡ್ತಾ ಬಂದ್ರೆ ಸಾಕು ಬೆರಳಿಂದ. ಸೊ ಅದು ಆಟೋಮೆಟಿಕ್ ಆಗಿ ಆ ರೀತಿಗೆ ಚಿಕ್ಕ ಚಿಕ್ಕ ಇರ್ತಕ್ಕಂಥ ಸ್ಟಾರ್ಸ್ ಗಳು ಬೀಳುತ್ತವೆ. ಇದು ಕೂಡ ನೋಡಕ್ಕೆ ಸೂಪರ್ ಆಗಿ ಕಾಣುತ್ತೆ. ಸೊ ನಿಮ್ಮ ಎಲ್ಲ ಫೋಟೋ ಎಡಿಟ್ ಮುಗಿದ ನಂತರ ಮೇಲೆ ಏರೋ ಬಟನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಅದು ನಿಮಗೆ ಸೇವ್ ಆಗಿ ನಿಮ್ಮ ಗ್ಯಾಲರಿಯಲ್ಲಿ ಬಂದು ಬೀಳುತ್ತೆ. ಫ್ರೆಂಡ್ಸ್, ಇದೇ ರೀತಿ ನಾನು ನಿಮಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಇದ್ರೆ ಒಂದು ಲೈಕ್ ಅನ್ನು ಕೊಡಿ. ಹಾಗೇನೆ ಇಲ್ಲಿವರೆಗೂ ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಿದ್ರೆ ದಯವಿಟ್ಟು ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.